ಸಾಧನೆಯ ಹಾದಿಯಲ್ಲಿ ಸವಾಲುಗಳು ಸಾಮಾನ್ಯ. ಆದ್ರೆ ಅಂತಹ ಸವಾಲುಗಳು ಕ್ಯಾನ್ಸರ್ನಂತಹ ಸಮಸ್ಯೆ ಆಗಿದ್ರೆ ನೋ ವರೀಸ್, ಅದನ್ನೂ ಮೀರಿ ಸಾಧನೆ ಮಾಡೋದಕ್ಕೆ ಅವಕಾಶ ಇದೆ, ಛಲ ಬೇಕಷ್ಟೆ. ಅಂಥ ಛಲದಿಂದ ಹೋರಾಡಿ ಇವತ್ತು ಎಸ್ ಎಸ್ ಎಲ್ ಸಿಯಲ್ಲಿ ಬಹಳ ಉತ್ತಮವಾದಂತಹ ಸಾಧನೆ ಮಾಡಿರುವ ಒಬ್ಬ ಹುಡುಗ ನಮ್ಮ ಜೊತೆಗಿದ್ದಾರೆ. ಅವ್ರ ಹೆಸರು chiranth honnapura ಅಂತ. ಚಿರಂತನ್, ಬಹಳ ಖುಷಿ ಆಯ್ತು. ನಾನು ಯಾಕೆ ಸಾಧನೆಯ ಹಾದಿಯಲ್ಲಿ ಛಲ ಇರಬೇಕು ಮತ್ತೊಂದು ಅಂತ ಅಂದ್ರೆ, ಚಿರಂತನ್ ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲ್ತಾ ಇದ್ದಂಥ ಹುಡುಗ. ನೋಡಿ, ಕೈ ಕೂಡ ನೋಡಬಹುದು, ಆ ಬೋನನ್ನ ಕೂಡ ಅವರಿಗೆ ತೆಗೆದಿದ್ದಾರೆ. ಸೊ ಈ ಇಷ್ಟೊಂದು ಸಂಕಷ್ಟದ ಸಂದರ್ಭ, ಆಮೇಲೆ ಆ ರೀಪ್ಲಾಂಟ್ ಮಾಡುವಂಥದ್ದೆಲ್ಲವೂ ಕೂಡ ಆಗಿದೆ. ಅದನ್ನ ನಾನು ನಂತರದ ಹಂತದಲ್ಲಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೆಕೆಂಡ್ ಸ್ಟೇಜ್ ಅವ್ರಿಗಿದ್ದಂಥದ್ದು ಕ್ಯಾನ್ಸರ್, ಬೋನಿಗೆ ಸಂಬಂಧಪಟ್ಟ ಹಾಗೆ. ಬಟ್ ಅದನ್ನ ಮೀರಿ ಇವತ್ತು I C S ಸಿಯಲ್ಲಿ ನೈಂಟಿ ಟೂ ಪರ್ಸೆಂಟ್ ಅವರು ಸ್ಕೋರ್ ಮಾಡಿದ್ದಾರೆ. ತಮಾಷೆ ಅಲ್ಲ, ninety two percent. State syllabus ಅವರು ಯಾವಾಗಲೂ ನಮಗೊಂದು ಒಂದು ಅಂದಾಜೇನು ಅಂತ ಅಂದ್ರೆ, I C S C ಅಂತ ಅಂದ್ರೆ ಸ್ಟೇಟ್ಗಿಂತ ಒಂದು ಹತ್ತು ಪರ್ಸೆಂಟ್ ಜಾಸ್ತಿ ಅನ್ನುವಂಥ ಲೆಕ್ಕದಲ್ಲಿ. ಅಂದ್ರೆ ಇದು ಹಂಡ್ರೆಡ್ ಕ್ರಾಸ್ ಆಗೋದಂಗೆಲ್ಲ ಹೇಳಿದ್ದು ಒಂದು ಲೆಕ್ಕಾಚಾರದ ಪ್ರಕಾರ. ಬಟ್ ಸ್ಟಿಲ್ ಛಲ ಇದ್ರೆ ಎಂತಹ ಸಾಧನೆ ಮಾಡೋದಕ್ಕೆ ಸಾಧ್ಯ. ಎಕ್ಸ್ಕ್ಯೂಸಸ್ಗಳೆಲ್ಲ ನಾವು ಪಕ್ಕಕ್ಕಿಡಬೇಕು ಅನ್ನೋದಕ್ಕೆ ಈ ವ್ಯಕ್ತಿ ನಮ್ಮ ಜೊತೆಗಿರುವಂತ ಉದಾಹರಣೆ. ಬನ್ನಿ ಅವ್ರು ಮಾತಾಡ್ಸ್ತಾ ಹೋಗೋಣ. ಚಿರಂತನ್, ತುಂಬಾ ಖುಷಿ ಆಗುತ್ತೆ. ನಾನು ಮೊದಲೇ ಹೇಳಿದಾಗೆ ನಾವು ಕೇವಲ ಎಕ್ಸ್ಕ್ಯೂಸಸ್ಗಳನ್ನ ಹುಡುಕ್ತಾ ಇರ್ತೀವಿ, ಕಾರಣಗಳನ್ನ ಹುಡುಕ್ತಾ ಇರ್ತೀವಿ, ಛೆ ಇದಾಗಿಲ್ವಾ ಅದಕ್ಕೆ ಈ ಕಾರಣ ಮತ್ತೊಂದು ಅಂತ. ಇಂಥ ಕ್ಯಾನ್ಸರ್ನಂಥ ಸಮಸ್ಯೆ ಇದ್ರೂ ಕೂಡ ಇವತ್ತು eight ninety two percent score ಮಾಡಿದಾರೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ. ಹೇಗಿತ್ತು ತಯಾರಿ, ಆ ಕಷ್ಟ ಹೇಗಿತ್ತು, ಅದನ್ನ ಮೀರಿ ಹೇಗೆ ಸಾಧನೆ ಮಾಡೋಕೆ ಸಾಧ್ಯ ಆಯ್ತು?
ಕಷ್ಟಗಳು ತುಂಬ ಇದ್ವು. ನನಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆದಾಗ ಡಾಕ್ಟರು ಅಡ್ವೈಸ್ ಮಾಡಿದ್ರು, ಎಲ್ಲೂ ಆಚೆ ಹೋಗೋಕ್ಕೆ ಹೋಗಂಗಿಲ್ಲ ಅಂತೆಲ್ಲ ಹೇಳಿದರು. ಸೊ ನಾನು ಸ್ಕೂಲ್ ಅಟೆಂಡ್ ಮಾಡೋಕ್ಕೂ ಆಗಲಿಲ್ಲ. Ninth standard half mid term ಮುಗಿದ ಮೇಲಿಂದ ನಾನು ಸ್ಕೂಲ್ ಅಟೆಂಡ್ ಮಾಡಿಲ್ಲ. ಸೊ ಆ ವರ್ಷ ನನಗೆ ಏನು ಟೀಚರ್ಸ್ದು ಸಪೋರ್ಟು ಏನು ಸಿಗಲಿಲ್ಲ ಆ ವರ್ಷ ಫುಲ್ಲು. ಆದರೂ ಆವಾಗ ಆವಾಗ ಟೀಚರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ಸ ಸಿಲಬಸ್ಸು, ಬುಕ್ಸು ಅದೆಲ್ಲ ಕೇಳಿಕೊಂಡು ಮಾಡಿದೆ. ಆಮೇಲೆ ಆನ್ಲೈನಲ್ಲಿ ಒಂದೊಂದು ಚಾನಲ್ಸಲ್ಲಿ ನೋಡಿಕೊಂಡು, ಯೂಟ್ಯೂಬ್ ವೀಡಿಯೋಸಲ್ಲಿ ಲೆಸನ್ಸ್ ಕಲ್ತ್ಕೊಂಡೆ. ಲಾಸ್ಟಲ್ಲಿ ಏಯ್ಟಿ ಟೂ ಪರ್ಸೆಂಟ್ ತೆಗೆದೆ ಆ ವರ್ಷ ನೈನ್ತ್ ಸ್ಟ್ಯಾಂಡರ್ಡ್ ಬೋರ್ಡ್ ಎಕ್ಸಾಮಲ್ಲಿ. ಅದಾದಮೇಲೆ ಮತ್ತೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯಿತು. ನಾರ್ಮಲ್ ಆಪ್ರೇಷನ್ ಎಲ್ಲ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯಿತು. ಆ ವರ್ಷ ನನಗೆ ಕೈ ಮೂವ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದು ಆಪ್ರೇಷನ್ ಮಾಡಾದಮೇಲೆ ಒಂದೇ ಕಡೆ ಸ್ಟೇಬಲ್ ಆಗಿ ಇಟ್ಕೊಂಡಿರಬೇಕಿತ್ತು ಕೈನ. ಸೊ ಆ ಕೈನ ಮೂವ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅದರಲ್ಲಿ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ ಜಾಸ್ತಿ. ಮತ್ತು ಆ ಎಕ್ಸಾಮ್ ಟೈಮಲ್ಲಿ ನನಗೆ ಪೆನ್ ಇಟ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ. ಸೊ ನಾನು ಒಬ್ಬ ಸ್ಕ್ರಿಪ್ಟರ್ ಹೆಲ್ಪ್ನಿಂದ ನಾನು ಬರೆದೆ ಆ ಆ ಎಕ್ಸಾಮ್ನ. ಆ ಎಕ್ಸಾಮ್ ಮುಗ್ದು ಏಯ್ಟಿ ಟೂ ಪರ್ಸೆಂಟ್ ಬಂತು ಆವಾಗ. ಸೊ ನೆಕ್ಸ್ಟು ಟೆಂತ್ ಸ್ಟ್ಯಾಂಡರ್ಡಲ್ಲಿ ಆಗಲೇ ಆವಾಗ ಸ್ಪೆಷಲ್ ಕ್ಲಾಸಸ್ ಸ್ಟಾರ್ಟ್ ಆಗೋಗಿತ್ತು. ಅದು ರಿಸಲ್ಟ್ ಬಂದಿದ್ದು ನೆಕ್ಸ್ಟ್ ತಿಂಗಳಿಂದಾನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ರು ಸ್ಪೆಷಲ್ ಕ್ಲಾಸಸ್ಸು. ನಾನು ನಂಗೆ ಅದನ್ನು ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಅದರಲ್ಲಿ mostly almost fifty percent portions ಮುಗಿಸ್ಬಿಟ್ಟಿರ್ತಾರೆ.
ನಾನು ಅದನ್ನ ಆದಷ್ಟು ಆನ್ಲೈನಲ್ಲಿ ಟ್ರೈ ಮಾಡಿದೆ. ಆದರೆ ಮಧ್ಯ ಮಧ್ಯದಲ್ಲಿ ಕೀಮೋಥೆರಪಿಯಿಂದ ಜ್ವರ ಅದು ಇದು ಎಲ್ಲ ಬಂದಾಗ ನನಗೆ ಅದು ಫುಲ್ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಸೊ ಅದೆಲ್ಲ ಮುಗ್ದು ನನಗೆ ಜೂನ್ ಟೈಮಿಂಗಲ್ಲಿ ನನಗೆ ಮುಗ್ದೋಯ್ತು, ಟ್ರೀಟ್ಮೆಂಟ್ ಎಲ್ಲ ಮುಗ್ದೋಯ್ತು. ಆದ್ರೂ ನನಗೆ ಫುಡ್ ರೆಸ್ಟ್ರಿಕ್ಷನ್ಸ್ ಎಲ್ಲ ಇತ್ತು. ನನಗೆ ಇಷ್ಟ ಆಗಿದ್ದ ಫುಡ್ಸ್ನೆಲ್ಲ ತಿನ್ನೋಕ್ಕಾಗ್ತಿರ್ಲಿಲ್ಲ ನನಗೆ. ಅದರಿಂದ ಇಮ್ಯುನಿಟಿ ಲೋ ಆಗಿ ಮತ್ತೆ ಜ್ವರ ಬಂದು ಅದು ಕಾಂಪ್ಲಿಕೇಶನ್ಸ್ ಆಗ್ಬೋದಿತ್ತು. ಮತ್ತು ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಸ್ಕೂಲ್ ಟೀಮ್ಗೆಲ್ಲ ವಾಲಿಬಾಲು, ಕಬಡ್ಡಿ ಪ್ಲೇಯರ್ ಆಗಿದ್ದೆ. ಅದೊಂದು ಆಡೋಕ್ಕಾಗಲಿಲ್ಲ. ಸೊ ಅದೆಲ್ಲ ಬೇಜಾರಾಯಿತು. ಕ್ಲಸ್ಟರ್ ಲೆವೆಲ್ ಹೋಗೋ ಹೋಗಿದ್ದೆ, ಆದರೆ ಅದು ಗೆಲ್ಲಕ್ಕಾಗಲಿಲ್ಲ ಆ ವರ್ಷ. ಆದರೆ ನೆಕ್ಸ್ಟ್ ವರ್ಷ ನನಗೋಸ್ಕರ ಗೆದ್ಕೊಂಬಂದಿದ್ದಾರೆ ನನ್ನ ಟೀಮ್ಮೇಟ್ಸು. ಸೊ ಅದೊಂದು ಬೇಸರ ಇದೆ. ಅದಾದಮೇಲೆ ಮತ್ತೆ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಸ್ಕೂಲಿಗೆ ವಾಪಸ್ ಬಂದಾಗ ಎಲ್ಲ ಟೀಚರ್ಸ್ ಎಲ್ಲ ಕೋಆಪ್ರೇಟ್ ಮಾಡಿದ್ರು. ಫ್ರೆಂಡ್ಸು ನನ್ನ ಆಚೆ ಅಂದರೆ ಬೇರೆ ಥರ ಫೀಲ್ ಮಾಡಿಕೊಂಡು ಇದು ಮಾಡಲಿಲ್ಲ. ಎಲ್ಲ ಸೇಮ್ ಮುಂಚೆ ಹೆಂಗಿದ್ವೋ ಹಾಗೆ ಮಾತಾಡಿಸ್ಕೊಂಡಿದ್ರು. ಸೊ
ಈ ಟ್ಯೂಷನ್ ತಗೊಂಡಿದ್ರ?
ಇಲ್ಲ, ಟ್ಯೂಷನ್ಸ್ ನಮ್ಮಮ್ಮ ಇಲ್ಲ, ನಮ್ಮಮ್ಮ ತುಂಬ ಕೇಳಿದ್ರು.
ಟ್ಯೂಷನ್ ತಗೊಂಡಿಲ್ಲ.
ಮ್ಯಾಥ್ಸು ಫಿಸಿಕ್ಸಲ್ಲಿ ನನಗೆ ಸ್ವಲ್ಪ ಬೇರೆ ಸಬ್ಜೆಕ್ಟ್ಸ್ಗಿಂತ ಕಡಿಮೆ ಬರ್ತಾಯಿತ್ತು. ನಮ್ಮಮ್ಮ ಎಷ್ಟೊಂದು ಸತಿ ಕೇಳಿದ್ರು, ಅಪ್ಪನೂ ಕೇಳಿದ್ರು, ಸೇರಿಸ್ಕೋತೀಯಾ ಟ್ಯೂಷನಲ್ಲಿ, ಇವಾಗಲೂ ಟೈಮ್ ಇದೆ ಅಂತ. ನಾನು ನನಗೆ ಮುಂಚೆಯಿಂದನೂ ಅಭ್ಯಾಸ ಇಲ್ಲ ಟ್ಯೂಷನಲ್ಲಿ. ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ ಹೋಗ್ತಾರೆ, ಒಬ್ಬೊಬ್ರು ಹೋಗಲ್ಲ. ಆದರೆ ನನಗೆ ಅಭ್ಯಾಸ ಇಲ್ಲ ಆ ಥರ. ನಂಗೆ ಸ್ಕೂಲಲ್ಲಿ ಕುತ್ಕೊಂಡು ಕೇಳಿಸ್ಕೊಂಡ್ರೆ ಸಾಕು, ಆಮೇಲೆ ಮತ್ತೆ ಮನೇಲಿ ಬಂದು ಒಂದು ಸತಿ ಓದಿದ್ರೆ ಅಲ್ಲಿಗೆ ಗೊತ್ತಾಗೋಗುತ್ತೆ. ಹಾಂ,
ಬಟ್ ವಿಚಾರ ಅಂದ್ರೆ ಈಗ ನನಗೂ ಈ ತೀರಾ ಹತ್ರದವರಿಗೆಲ್ಲ ಕ್ಯಾನ್ಸರ್ ಈ ಥರದ ಸಮಸ್ಯೆ ನಾನು ನೋಡಿರೋದ್ರಿಂದಾಗಿ ಈ ಕೀಮೋಥೆರಪಿ ಟೈಮ್ನಲ್ಲೆಲ್ಲ ಭಾಳ ಈ ಒಂಥರ ವ್ಯಾಕುರ್ಕಿ ಬಂದಂಗೆ ಆಗೋದು, ಆಮೇಲೆ ಈ ಸೋಡಿಯಂ ಕಂಟೆಂಟ್ ಏನೋ ಕಮ್ಮಿ ಆದಾಗ ತಲೆ ಸುತ್ತ ಬರೋದು, ಬೀಳೋದು, ಮತ್ತೊಂದು ಈ ಥರದ್ದು ಭಾಳ ಸಮಸ್ಯೆ ಆಗ್ತಾ ಇರುತ್ತೆ. ಹೇಗೆ ಮ್ಯಾನೇಜ್ ಮಾಡ್ಕೊಂಡ್ರಿ ಇಂಥ ಟೈಮ್ನಲ್ಲಿ ಎಸ್ ಎಸ್ ಎಲ್ ಸಿ ಅಂತ ಪರೀಕ್ಷೆ, ಅದು I C S C ಸಬ್ಜೆಕ್ಟನ್ನು ತಯಾರು ಮಾಡ್ಕೊಳಕ್ಕೆ?
ಅದು ನನಗೆ ಟ್ರೀಟ್ಮೆಂಟ್ ಆದಮೇಲೆ ಅಷ್ಟೊಂದು ಪ್ರಾಬ್ಲಮ್ಸ್ ಇರಲಿಲ್ಲ. ಅದಕ್ಕೆಲ್ಲ ಮಾತ್ರೆ ಬರ್ಕೊಟ್ಟಿದ್ರು. ಆದರೆ ಅದಕ್ಕೂ ಮುಂಚೆ ಟ್ರೀಟ್ಮೆಂಟ್ ಟೈಮಲ್ಲಿ, ಅದು ನೈನ್ತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಟೈಮಲ್ಲಿ ನನಗೆ ಮಧ್ಯದಲ್ಲಿ ಜ್ವರ ಬಂದಾಗ ಫುಲ್ಲು ವಾಮಿಟಿಂಗು ಅದೆಲ್ಲ ಆಗ್ತಾಯಿತ್ತು. ಬಾಯಲ್ಲಿ ಅಲ್ಸರ್ಸ್ ಆಗೋಗ್ತಿತ್ತು, ತಿನ್ನೋಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು ಆ ಟೈಮಲ್ಲಿ. ಸೊ ಅದೊಂದು. ಆಮೇಲೆ ಆ ಟ್ರೀಟ್ಮೆಂಟ್ ಮುಗ್ದೋದ್ಮೇಲೆ ಅದೇನು ಪ್ರಾಬ್ಲಮ್ ಇರಲಿಲ್ಲ ಅಷ್ಟೊಂದು. ಮಾತ್ರೆ ಎಲ್ಲ ನಿಲ್ಸೋಕ್ಕೆ ಹೇಳಿದ್ರು, ಅದೆಲ್ಲ ಸ್ಟಾಪ್ ಆಯಿತು. ಆದರೆ ವೀಕ್ನೆಸ್ಸು, ಸ್ವಲ್ಪ ಟಯರ್ಡ್ನೆಸ್ಸು ಅದೆಲ್ಲ ಇರ್ತಾಯಿತ್ತು. ಅವಾಗವಾಗ ನಾಸಿಯಾ ಬರ್ತಾಯಿತ್ತು. ಅದು ಬಿಟ್ಟರೆ ಎಲ್ಲ ಸರಿ ಇತ್ತು. ಹಾಂ, ಹೇಳಿ.
ಈ- ಈಗ ಕೈಗಿದು ಆಪರೇಟ್ ಮಾಡಿರೋ ಅಂಥದ್ದು ಏನು ಅಂತ?
ಇವಾಗ ನನ್ನ ಈ ಕೈಯಲ್ಲಿ ಸೆವೆಂಟೀನ್ ಸೆಂಟಿಮೀಟರ್ ಬೋನ್ನ ತೆಗೆದಿದ್ದಾರೆ. ಯಾ ಕೈ ಎಲ್ಲಿ ಊದ್ ಊದ್ಕೊಂಡಿತ್ತು, ಟ್ಯೂಮರ್ ಬಂದಿತ್ತು, ಅಲ್ಲಿಂದ ಸೆವೆಂಟೀನ್ ಸೆಂಟಿಮೀಟರ್ ಈ ರೇಡಿಯಲ್ ಬೋನ್ನ ತೆಗೆದಿದ್ದಾರೆ. ಆ ಜಾಗದಲ್ಲಿ ಕಾಲ್ದು ಫಿಬ್ಯುಲಾ ಅಂತ ಒಂದು ಬೋನ್ ಬರುತ್ತೆ, ಅದ್ರದ್ದು ಸೇಮ್ ಅಷ್ಟೇ ಲೆಂತ್ ತೊಗೊಂಡು ಅಲ್ಲಿ ಫಿಕ್ಸ್ ಮಾಡಿದ್ದಾರೆ. ಫಿಕ್ಸ್ ಮಾಡಿ ಒಂದು ಪ್ಲೇಟ್ ಹಾಕಿದ್ದಾರೆ, ಟೈಟೇನಿಯಂ ಪ್ಲೇಟ್ ಹಾಕಿ. ಮತ್ತು ಅದು ಬೋನ್ನ ಮತ್ತೆ ಲೈವ್ ಮಾಡೋಕ್ಕೆ, ಅದು ತೆಗೆದಾಗ ಡೆಡ್ ಆಗುತ್ತಲ್ಲ, ಅದನ್ನ ವಾಪಸ್ ಹಾಕಿ ಲೈವ್ ಮಾಡೋಕ್ಕೆ ಅದನ್ನ ಮಸಲ್ಸು, ಬ್ಲಡ್ ವೆಸಲ್ಸ್ನೆಲ್ಲ ತೊಗೊಂಡು ಹಾಕಿದ್ದಾರೆ. ಸೊ ಅದೇ ಅದು ಹೀಲ್ ಆಗೋದಕ್ಕೇ almost six to nine months ಬೇಕಾಯಿತು. So six to nine months ನನ್ನ ಕೆಲಸ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ, ಎಲ್ಲ ಲೆಫ್ಟ್ ಹ್ಯಾಂಡಲ್ಲಿ ಅಥವಾ ಬೇರೆಯವ್ರ ಕೈಲಿ ಮಾಡಿಸ್ಕೊಂಡು ಹೆಲ್ಪ್ ಮಾಡಿಸ್ಕೊಂಡು ಮಾಡಬೇಕಾಗಿತ್ತು.
Very great. ಮತ್ತೆ ಇನ್ನೊಂದಂದ್ರೆ, ಈಗ ಬಹಳ ಸಂದರ್ಭದಲ್ಲಿ ಹೆಸರು ಕೇಳ್ತಾ ಇದ್ದಂಗೆ ಸುಮಾರು ಜನ ಭಯ ಬಿದ್ದುಬಿಡ್ತಾರೆ ಕ್ಯಾನ್ಸರು ಮತ್ತೊಂದು ಅಂತ. ಬಟ್ ಧೈರ್ಯದಿಂದ ಅದನ್ನು ಎದುರಿಸಿದ್ರೆ ಖಂಡಿತವಾಗಿಯೂ ಅದರಿಂದ ಹೊರಗೆ ಬರೋಕೆ ಸಾಧ್ಯ ಅಂತ ನಮ್ಗೆ ಬಹಳ ಜೀವಂತ ಉದಾಹರಣೆಗಳು ಬಹಳಷ್ಟಿದೆ. ಎಂಬತ್ತು ತೊಂಬತ್ತು ವರ್ಷದವರು ಫೈಟ್ ಮಾಡಿ ಈಗಲೂ ಕೂಡ ಬದುಕಿರೋರನ್ನ ನಾವು ನೋಡ್ತೀವಿ. ಸೊ ಆ ಛಲ, ಆ ಹೋಪ್ ಅದನ್ನ ಹೇಗೆ ಉಳಿಸ್ಕೊಳ್ಬೇಕು, ಇದ್ರ ವಿರುದ್ಧ ಹೋರಾಡಿ ನಿಮ್ಮ ಸಾಧನೆಗೆ ಇದು ಅಡ್ಡ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೇಗೆ ನಿಮ್ಮ ಪ್ರಯತ್ನ ಇರಬೇಕು ಅಂತ ನೀವು ಹೇಳ್ತೀರಾ?
ಅದು ನಾನು ಮುಂಚೆಯಿಂದನೂ ಹಾಗೆ ಇದ್ದೆ. ನನಗೆ ಈ ಥರ ಕ್ಯಾನ್ಸರ್ ಬಂದ್ಬಿಟ್ಟು ನಾನು ಅದನ್ನು ಸ್ಟಾಪ್ ಮಾಡಿಕೊಂಡು ನಾನು ನಿಂತ್ಕೊಳ್ಳೋಕ್ಕಾಗಲ್ಲ. ಕ್ಯಾನ್ಸರ್ ಬಂತು ಅಂತ ನಾನು ಹೋಪ್ಸ್ ಬಿಟ್ಬಿಟ್ಟು ಸುಮ್ಮನಿರೋಕ್ಕಾಗಲ್ಲ. ನಾನು ಮುಂಚೆ ಹೆಂಗಿದ್ನೋ ಹಾಗೆ ಇರಬೇಕು. ಸೊ ಆ ಛಲ ಇಟ್ಕೊಂಡು ಅದನ್ನ ಎಲ್ಲರಿಗೋಸ್ಕರ ಎಲ್ಲ ಎಲ್ಲ ಕಷ್ಟಪಟ್ಟರು ನನಗೋಸ್ಕರ ಅಂತ ಎಲ್ಲ ಸಪೋರ್ಟ್ ಕೊಟ್ಟರು. ಅವ್ರಿಗೋಸ್ಕರನಾದರೂ ಮತ್ತು ನನಗೋಸ್ಕರ ಹಠಪಟ್ಟು ನಾನು ಮಾಡಿದೆ.
ಫಸ್ಟ್ ಟೈಮ್ ಇದು ಡಯಾಗ್ನೋಸ್ ಆಗಿದ್ದು ಯಾವಾಗ? ಆ ಟೈಮ್ನ ಹೇಳ್ಬೋದಾ? ಅದೆಷ್ಟು ಕಷ್ಟಕರವಾಗಿತ್ತು ನಿಮಗೆ, ಫ್ಯಾಮಿಲಿಗೆ, ಎಲ್ರಿಗೂ ಇದನ್ನು ಫೇಸ್ ಮಾಡೋ ನಿಟ್ಟಿನಲ್ಲಿ?
ಅದು ನೈನ್ತ್ ಸ್ಟ್ಯಾಂಡರ್ಡ್ ಕ್ಲಸ್ಟರ್ ಟೂರ್ನಮೆಂಟ್ ಅಂತ ಹೇಳಿದ್ನಲ್ಲ, ಅದು ಆಡೋಕ್ಕೆ ಹೋಗಿದ್ದೆ. ಆವತ್ತು ನನ್ನ ಬರ್ಡೇ ಇತ್ತು, ಆವತ್ತು ಆಡೋಕ್ಕೆ ಹೋಗಿದ್ದೆ. ಅದು ಊತ ಇತ್ತು ಊತ ಇತ್ತು ನಾನು ಮೋಸ್ಟ್ಲಿ ಏನೋ ಇಂಜುರಿ ಆಗಿರುತ್ತೆ, ಊತ ಇರ್ಬೋದು ನಾರ್ಮಲಾಗಿ ಅಂತ ಅಂದ್ಕೊಂಡಿದ್ದೆ. ಆದರೆ ಅವತ್ತು ಬಾಲ್ ಬೀಳ್ತಾ ಇರೋವಾಗ ಅದು ಸ್ವಲ್ಪ ಪೇನ್ ಆಯಿತು. ಸೊ ರಾತ್ರಿ ನಮ್ಮ ಅಪ್ಪನ ಕರ್ಕೊಂಡು ಹೋಗಿ ಹಾಸ್ಪಿಟಲಲ್ಲಿ ಎಕ್ಸ್ರೇ ಮಾಡಿಸಿದ್ವಿ. ಅದು ಸ್ವಲ್ಪ ಊತ ಕಾಣಿಸ್ಕೊಂತು. ಆ ಡಾಕ್ಟರ್ ಹೇಳಿದ್ರು ಅದು ಮೋಸ್ಟ್ಲಿ ಏನೋ ನಾರ್ಮಲ್ ಇರ್ಬೋದೇನೋ ಅಂತ. ಆಮೇಲೆ ಸ್ವಲ್ಪ ಡಿಸ್ಕಸ್ ಮಾಡಿದ್ರು ಎಲ್ಲ ಪೇರೆಂಟ್ಸ್, ನಮ್ಮಮ್ಮನೂ ಕರೆಸಿದ್ರು. ಆಮೇಲೆ ಅದು ಕ್ಯಾನ್ಸರಸ್ ಇರ್ಬೋದು ಅಂತ ಎಲ್ಲ ಡಿಸ್ಕಸ್ ಮಾಡಿದ್ರು. ಆ ಟೈಮಲ್ಲಿ ಅದೆಲ್ಲ ಹೇಳಿದರು ನಮ್ಮಮ್ಮ, ಒಂದಿನ ಮುಂಚೆ ಕೂತ್ಕೊಂಡು ಹೇಳಿದರು ಈ ಥರ ಆಗಿರ್ಬೋದು, ಸೊ ಎಲ್ಲ ಧೈರ್ಯವಾಗಿರಬೇಕಾಗತ್ತೆ ಅಂತ. ನಾನು ನನಗೇನದು ಅಷ್ಟೊಂದು ಇದಾಗಲಿಲ್ಲ. ನನಗೆ ಈ ಥರ ಬಂದರೆ ಏನಾಗಲ್ಲ, ನನಗೆ ಲೈ ಈ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಏನೋ ಒಂದು ಸೀರಿಯಸ್ ಆಗಿರೋದು. ಬೇರೆ ನನ್ನ ಫ್ರೆಂಡ್ಸ್ ಅಂದರೆ ಅವರಿಗೆ ಬಿದ್ದು ಆಕ್ಸಿಡೆಂಟ್ ಆಗಿ ಸರ್ಜರಿ ಅದು ಇದು ಮಾಡಿಸ್ಕೊಂಡಿರ್ತಾರೆ. ಆದರೆ ನಂಗೆ ಫಸ್ಟ್ ಟೈಮ್ ಇದಾಗ್ತಿದ್ದಿದ್ದು. ಸೊ ನೋಡೋಣ ಹೆಂಗಿರುತ್ತೆ ಅಂತ ನಾನು ಟ್ರೈ ಮಾಡಿದೆ, ಎಕ್ಸ್ಪೀರಿಯನ್ಸ್ ಧೈರ್ಯದಿಂದ ತೊಗೊಂಡೆ. ಸೊ ಅದಾದಮೇಲೆ ಅಷ್ಟೇ. ಅದಾದಮೇಲೆ ನಮಗೆ ಡಯಾಗ್ನೋಸ್ ಆಯಿತು. ಅಲ್ಲಿ ಇಲ್ಲಿ ಓಡಾಡಬೇಕಾಯ್ತು, ತುಂಬ ಓಡಾಡಬೇಕಾಯ್ತು. ಆ ಹಾಸ್ಪಿಟಲಲ್ಲಿ ಹೋಗಿ ಅದು two types of bone cancers ಇದೆ, ಆಸ್ಟಿಯೋಸಾರ್ಕೋಮಾ ಮತ್ತು ಈವಿಂಗ್ ಸಾರ್ಕೋಮಾ ಅಂತ. ಅದಕ್ಕೆ ಟ್ರೀಟ್ಮೆಂಟು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಒಂದಕ್ಕೆ ರೇಡಿಯೇಷನ್ ಇರುತ್ತೆ, ಒಂದಕ್ಕೆ ಇರಲ್ಲ, ಒಂದಕ್ಕೆ ಟೈ ಅದು ಟೈಮ್ ಸ್ಪ್ಯಾನು ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಅದ್ರ ಮೇಲೆ ಅಕಸ್ಮಾತ್ ಮಿಸ್ಕ್ಯಾಲ್ಕುಲೇಷನ್ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ದಿರಂಗೆ ಆಗುತ್ತೆ. ಸೊ ಹೀಲ್ ಆಗ ಆಗದೇನೂ ಇರ್ಬೋದು, ಕ್ಯೂರ್ ಆಗದೇನೂ ಇರ್ಬೋದು. ಸೊ ಅದಕ್ಕೆ ಅಂತ ಬಯಾಪ್ಸಿ ಮಾಡಿಸ್ತಾರೆ. ಅದನ್ನೇ ಎರಡು ಸತಿ ಆ್ಯಕ್ಚುಲಿ ಮಾಡಿಸಿದ್ದೀವಿ.
ಒಂದು ಸತಿ ಹಾಂ ಕನ್ಸ್ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಒಂದು ಸತಿ ಆಸ್ಟಿಯೋಸಾರ್ಕೋಮಾ ಅಂತ ಗೊತ್ತಾಯಿತು. ಆದರೂ ಇನ್ನೊಂದು ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಮೋಸ್ಟ್ಲಿ ಇದು ಯಾಕೋ ಈವಿಂಗ್ಸ್ ಥರ ಕಾಣಿಸ್ತಿದೆ, ಅದು ಲಿಂಫ್ ನೋಡ್ಸ್ ಇರುತ್ತಲ್ಲ, ಅದು ಸ್ವಲ್ಪ ಊದ್ಕೊಂಡಿತ್ತು, ಸೊ ಅದು ಅಫೆಕ್ಟ್ ಆಗಿರೋದ್ರಿಂದ ಈವಿಂಗ್ಸ್ ಇರ್ಬೋದು ಅಂತ ಹೇಳಿದ್ರು. ಆದರೆ ಅದು ಮತ್ತೆ ಚೆಕ್ ಮಾಡಿದ್ರು, ಎರಡೆರಡು ಸತಿ ಬಯಾ ಬಯಾಪ್ಸಿ ಮಾಡಿಸಿ ತುಂಬ ಕನ್ಫ್ಯೂಷನ್ ಇತ್ತು. ಆಗಸ್ಟಲ್ಲಿ ಎಕ್ಸ್ರೇ ಮಾಡಿಸಿದ್ದಿದ್ದು, ಆದರೆ ಅಕ್ಟೋಬರ್ವರೆಗೂ ಎಳೀತು, ಎರಡು ತಿಂಗಳು ಆಲ್ಮೋಸ್ಟ್ ಇದಾಯಿತು, ಸ್ಟ್ರೆಚ್ ಆಯಿತು.
ಅಂದ್ರೆ ಇದೆಲ್ಲ ಒಂದ್ ಕಡೆ ಈಗ ಹೌದು ನಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ, ಬಟ್ ಇನ್ನೊಂದ್ ಕಡೆ ಇದೊಂದು ರೀತಿ ಮೆಂಟಲ್ ಟ್ರಾಮಾ, ಇದು ಇದೊಂದು ರೀತಿ ಇದು ಏನು ಇದನ್ನ ಫೈಂಡ್ ಔಟ್ ಮಾಡೋದು ಮತ್ತೊಂದು, ಅದರಲ್ಲೂ ನೀವು ಸಣ್ಣ ವಯಸ್ಸಲ್ಲಿ ಬಂದಿರೋ ಕಾರಣಕ್ಕೆ ದಿನ ಎಷ್ಟು ಗಂಟೆ ಓದ್ತಾ ಇದ್ರಿ, ಹೇಗಿತ್ತು ತಯಾರಿ?
ನಾನು ಅಷ್ಟಾಗಿ ಓದ್ತಾ ಇರಲಿಲ್ಲ, ಮಿನಿಮಮ್ ಅಂದರೂ ಅರ್ಧ ಗಂಟೆ ಅಷ್ಟೇ. ಅಂದರೆ ದಿನ ಸ್ಕೂಲ್ದು ಅಂತಲೇ ಓದ್ತಾ ಇರಲಿಲ್ಲ, ಬೇರೆ ಸ್ಟೋರಿ ಬುಕ್ಸು ಆ ಥರ ಈ ಥರದ್ದು ಹೊತ್ತು ಓದ್ತಾ ಇದ್ದೆ. ಆದರೆ ನನಗೆ ಆ ಟೈಮಲ್ಲಿ ಜಾಸ್ತಿ ಸುಸ್ತು ಅದು ಇದು ಆಗ್ತಿದ್ರಿಂದ ನಾನು ಜಾಸ್ತಿ ಓದೋಕ್ಕೂ ಆಗ್ತಿರ್ಲಿಲ್ಲ. ಸೊ ನಾನು ಲಾಸ್ಟ್ ಮೂಮೆಂಟಲ್ಲಿ ಲಾಸ್ಟ್ ಟೂ ತ್ರೀ ಮಂತ್ಸ್ ಇರುವಾಗ ಓದೋಕ್ಕೆ ಶುರು ಮಾಡಿದೆ. ಅದು ನೈನ್ತ್ ಸ್ಟ್ಯಾಂಡರ್ಡಲ್ಲಿ. ಆದರೆ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಓದಿದೆ, ಆಲ್ಮೋಸ್ಟ್ ಎವ್ರಿ ಡೇ ಒಂದು ಒನ್ ಅವರ್ ಟೂ ಅವರ್ಸ್ ಓದಿದೆ.
ಆಮೇಲೆ ಇನ್ನೊಂದು ಕೊನೆಯದಾಗಿ ನಾನು ಕೇಳೋದು, ಸೊ ಈ ಸಾಧನೆ ಹಾದಿಯಲ್ಲಿ ಬಹುಶಃ ಏನು ಸಮಸ್ಯೆಗಳನ್ನ ಬೇಕೋ ನಾವು ಫೇಸ್ ಮಾಡಿ ಹೊರಗೆ ಬರ್ಬೋದು, ಬಟ್ ಈ ಹೆಲ್ತ್ ಇಶ್ಯೂಸ್ ಆದಂಥ ಸಂದರ್ಭದಲ್ಲಿ ಅದು ಅವರಿಗೆ ಗೊತ್ತು, ಒಂದು ಶೀತನೂ ಕೂಡ ಅವರಿಗೆ ಗೊತ್ತಿರುತ್ತೆ ಅದು ಏನು ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ಕೊಂಬಿಟ್ಟು ಇಂಥ ದೊಡ್ಡ ಸಮಸ್ಯೆ ಎಲ್ಲ ಅದನ್ನು ಓವರ್ಕಮ್ ಮಾಡುವಂಥದ್ದು ಭಾಳ ಕಷ್ಟ. ಸೊ ಈ ಥರದ ಹೆಲ್ತ್ ಇಶ್ಯೂಸ್ ಇಟ್ಕೊಂಡು ಅದನ್ನೊಂದು ಎಕ್ಸ್ಕ್ಯೂಸ್ ಆಗಿ ನಾವು ತಗೊಬಾರ್ದು, ಅದನ್ನೊಂದು ಕಾರಣ ಆಗಿ ಇಟ್ಕೊಬಾರ್ದು, ನಮ್ಗೆ ಇದು ಮಾಡೋಕ್ಕಾಗಿಲ್ವಲ್ಲ ಅನ್ನೋದಕ್ಕೆ ಇದಕ್ಕೆ ನಂಗೆ ಸಮಸ್ಯೆ ಇತ್ತು ಅಂತ. ಅಂಥದಕ್ಕೆ ಏನು ಮೆಸೇಜ್ ಕೊಡ್ತೀರಾ ನೀವು ಯುವ ಪೀಳಿಗೆಗೆ, ನಿಮ್ಮಂಥ ಹುಡುಗರಿಗೆ, ಸ್ಟೂಡೆಂಟ್ಸಿಗೆ?
ನಾವು ಮುಂಚೆ ಹೆಂಗೆ ಸ್ಟ್ರಾಂಗಾಗಿ ಡೇರಿಂಗ್ ಆಗಿರ್ತೀವೋ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇದೇನು ಬರುತ್ತೆ ಹೋಗುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ಬಂದಿದೆ ಇವಾಗ, ಮುಂಚೆ ಥರ ಇಲ್ಲ. ಸೊ ಅದನ್ನ ಫೇಸ್ ಮಾಡಿ ಧೈರ್ಯವಾಗಿದ್ದರೆ ಮುಂದೆ ನೀವು ಹೆಂಗಿದ್ರೋ ಮುಂಚೆ ಅದಕ್ಕಿಂತ ಬೆಟರ್ ಆಗಿ ಆಗ್ಬೋದು. ಸೊ ಅದನ್ನು ಹೇಳ್ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಕಂಪ್ಲೀಟ್ಲಿ ಕ್ಯೂರ್ಡ್ ಅನ್ನೋ ಇದರಲ್ಲಿ. Great great great. ಈ ಮುಂದೆ ಎಜುಕೇಶನ್ ವಿಚಾರವಾಗಿ ಏನು ಕನ್ಸುಗಳನ್ನ ಇಟ್ಕೊಂಡಿದ್ದೀರಾ?
ನಾನು I P S officer ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ವಯಸ್ಸಿಂದನೂ ಅದಿದೆ ನನಗೆ. ಸೊ ಅದಕ್ಕೂ ಮುಂಚೆ ಕಾಮರ್ಸ್ ತೊಗೊಂಡು ಲಾ ಲಾ ಪರ್ಸ್ಯೂ ಮಾಡಿ ಎಲ್ ಎಲ್ ಬಿ ಅಲ್ಲಿ ಡಿಗ್ರಿ ಮಾಡಿದಾಗ ಅದರಲ್ಲಿ ಅದ್ರ ಕರೆಕ್ಟ್ ನಾಲೆಜ್ ಎಲ್ಲ ಗೊತ್ತಾದಮೇಲೆ U P S C exams ಬರೆಯೋಕ್ಕೆ ಅಂತ ನೋಡ್ತಾ ಇದ್ದೀನಿ.
ಸೊ ಒಂದು ನೀಟ್ ಒಂದು ಟ್ರ್ಯಾಕ್ ಸೆಟ್ ಮಾಡ್ಕೊಂಡಿರಾ ಬಿಡಿ, ಇದನ್ನೇ ಫೇಸ್ ಮಾಡಿರ, ಇನ್ನು ಅದನ್ನೆಲ್ಲ ನಿಮ್ಗೆ ಸಾಧಿಸ್ತಾ ಇರೋದಕ್ಕೆ ಏನು ಅಸಾಧ್ಯದ ಮಾತಲ್ಲ. And all the best. Thank you sir, thank you, thank you madam, thank you. So ನೋಡಿದ್ವಲ್ಲ, so ನಾನು ಆಗ್ತಾನೆ ಹೇಳ್ದಾಗೆ ನಾವು ಸಾಧಿಸ್ಬೇಕು ಅನ್ನುವಂಥ ಛಲ ಇದ್ರೆ ಇಂಥ ಹತ್ತಾರು ರೀತಿಯಂಥ ಹರ್ಡಲ್ಸ್ಗಳು ನಮ್ಮ ಮುಂದೆ ಬಂದರೆ, ಸಮಸ್ಯೆಗಳು ಬಂದರೆ ಅದನ್ನು ಮೀರಿ ಸಾಧಿಸೋದಕ್ಕೆ ಅವಕಾಶ ಇದೆ ಅನ್ನೋದಕ್ಕೆ ಈ ಫ್ಯಾಮಿಲಿ ಜೊತೆಗೆ ಚಿರಂತನ್ ಇವರು ಜೀವಂತ ಸಾಕ್ಷಿಯಾಗಿದ್ದಾರೆ ನಮ್ಮ ಜೊತೆಗೆ. ಹಾಗೆ ಅವ್ರ ಜೊತೆಗೆ ನಾವು ಮಾತನಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಕ್ಯಾನ್ಸರ್ ಅನ್ನುವಂಥದ್ದನ್ನ ಕೇಳಿದಾಗ ಭಾಳ ಭಯ ಬೀಳೋದ್ರದ ಹೊರತಾಗಿ ಅದನ್ನ ಹೇಗೆ ಫೇಸ್ ಮಾಡಬೇಕು, ಆ ಹೋಪ್ ಹೇಗೆ ನಮ್ಮಲ್ಲಿರಬೇಕು, ಛಲ ಹೇಗಿರಬೇಕು, ಅದಿದ್ರೆ ಖಂಡಿತ ನಾವು ಫೇಸ್ ಮಾಡೋದಕ್ಕೆ ಅವಕಾಶ ಇದೆ, ಸಕ್ಸಸ್ ಹೊರಗೆ ಬರೋದಕ್ಕೆ ಅವಕಾಶ ಇದೆ ಅನ್ನೋದಕ್ಕೆ ಎಗೈನ್ ಇವರೊಂದು ಉದಾಹರಣೆ ಆಗಿದ್ದಾರೆ. ಇದಾಗಿತ್ತು ಟಿವಿ ನೈನ್ ಡಿಜಿಟಲ್ನ ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಟಿವಿ ನೈನ್.